ಹಿಂದಿನ ಸಂಚಿಕೆಗಳಲ್ಲಿ ನಾವು ಸುಲಭವಾಗಿ ಮತ್ತೆ ಸಾಮಾನ್ಯವಾಗಿ ಎಲ್ಲರೂ ಮಾಡಬಹುದಾದಂತಹ ಆಸನಗಳನ್ನ ನೋಡ್ತಾ ಇದ್ವಿ. ಇವತ್ತಿನ ಸಂಚಿಕೆಯಲ್ಲೂ ಕೂಡ ಅದೇ ರೀತಿಯ ಒಂದು ಅದ್ಭುತವಾದ ಆಸನವನ್ನ ನೋಡೋಣ ಮತ್ತೆ ಅದರಿಂದ ಉಂಟಾಗುವ ಪ್ರಯೋಜನಗಳನ್ನ ತಿಳಿದುಕೊಳ್ಳೋಣ. ಊಟ ಆದ ಮೇಲೆ, ಹೊಟ್ಟೆ ತುಂಬಿದ ಮೇಲೆ ಅಥವಾ ಊಟ ಆದ ತಕ್ಷಣ ಯಾವುದಾದ್ರೂ ಒಂದು ಯೋಗಾಸನವನ್ನ ಮಾಡಬಹುದು ಅಂದರೆ ಒಂದೇ ಒಂದು ಆಸನ, ಅದೇ ವಜ್ರಾಸನ. ಈ ರೀತಿ ನಾವು ಊಟ ಆದ ತಕ್ಷಣ ಕುಳಿತುಕೊಳ್ಳುವುದರಿಂದ ಹೊಟ್ಟೆಗೆ ರಕ್ತ ಸಂಚಾರ ಸರಿಯಾಗಿ ಆಗಿ, ಜೀರ್ಣಕ್ರಿಯೆ ಸರಿಯಾಗಿ ಆಗಿ ನಮ್ಮ ತೂಕವನ್ನು ಕೂಡ ಕಡಿಮೆ ಮಾಡಿಕೊಳ್ಳಬಹುದು. ತೂಕ ಹೆಚ್ಚಾಗಲು ಜೀರ್ಣಕ್ರಿಯೆ ಸರಿಯಾಗಿ ಆಗದೇ ಇರುವುದು ಮತ್ತೆ ಮಾನಸಿಕ ಒತ್ತಡ ಕಾರಣ. ಈ ವಜ್ರಾಸನದಿಂದ ಇವೆರಡಕ್ಕೂ ಪರಿಹಾರವಿದೆ. ಈ ರೀತಿ ದಿನನಿತ್ಯ ನಾವು ಈ ಆಸನದಲ್ಲಿ ಕುಳಿತುಕೊಳ್ಳುವುದರಿಂದ ನಮ್ಮ ಏಕಾಗ್ರತೆಯನ್ನ ಕೂಡ ಹೆಚ್ಚು ಮಾಡಿಕೊಳ್ಬಹುದು. PRANAYAM ಮತ್ತೆ ಧ್ಯಾನವನ್ನು ಮಾಡುವಾಗ ಸಹ ಈ ಆಸನದಲ್ಲಿ ಕುಳಿತುಕೊಂಡು ಮಾಡುವುದರಿಂದ ನಮ್ಮ ಏಕಾಗ್ರತೆಯನ್ನ ಜಾಸ್ತಿ ಮಾಡಿಕೊಳ್ಬಹುದು. ಈಗ ನಾವು ಇದನ್ನ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ನೋಡೋಣ. ಈಗ ಈ ಆಸನದಿಂದ ನಾನು ವಜ್ರಾಸನಕ್ಕೆ ಯಾವ ರೀತಿ ಹೋಗ್ಬೇಕು ಅನ್ನೋದನ್ನ ತೋರಿಸ್ತೀನಿ. ಎರಡು ಕಾಲುಗಳನ್ನ ಈ ರೀತಿ ಮಾಡಿ ಮೊದಲು ಈ ಪೊಸಿಷನ್ಗೆ ಬನ್ನಿ. ಭುಜವನ್ನ ನೇರವಾಗಿಡಿ, ಬ್ಯಾಕ್ ಅನ್ನ ಸ್ಟ್ರೇಟ್ ಆಗಿಡಿ. ಈಗ ನಿಧಾನಕ್ಕೆ ನಮ್ಮ ಕಾಲುಗಳ ಮೇಲೆ ಹೀಗೆ ಕುಳಿತುಕೊಳ್ಬೇಕು. ಎರಡೂ ಪಾದಗಳಲ್ಲಿ ಸ್ವಲ್ಪ ಗ್ಯಾಪ್ ಇರ್ಲಿ. ಹೀಗೆ ಕುಳಿತುಕೊಂಡು ಬ್ಯಾಕ್ ಅನ್ನ ಸ್ಟ್ರೇಟ್ ಆಗಿರ್ಬೇಕು. ಈ ಪೊಸಿಷನ್ ಅಲ್ಲಿ PRANAYAM ಮತ್ತೆ ಧ್ಯಾನವನ್ನ ಕೂಡ ಮಾಡಬಹುದು. ಈಗ ನೀವು ನೋಡಿದ್ರಲ್ವಾ ವಜ್ರಾಸನವನ್ನ ಯಾವ ರೀತಿ ಮಾಡಬೇಕು ಅಂತ. ಇದು ಒಂದು ಯೋಗಾಸನದಲ್ಲಿ ಮುಖ್ಯವಾದ ಆಸನ ಮತ್ತೆ ಮಹತ್ವಪೂರ್ಣವಾದ ಆಸನ. ಯಾಕೆಂದ್ರೆ ಊಟ ಆದ ತಕ್ಷಣ ಇದರಲ್ಲಿ ಕುಳಿತುಕೊಳ್ಬಹುದು, ಹೊಟ್ಟೆ ತುಂಬಿದ ಮೇಲೆ ಕೂಡ ಇದನ್ನ ಮಾಡಬಹುದು. ಇದನ್ನ ದಿನನಿತ್ಯವೂ ಮಾಡುವುದರಿಂದ ನಮ್ಮ ಸುಮಾರು ಆರೋಗ್ಯ ಸಮಸ್ಯೆಗಳನ್ನ ಪರಿಹಾರ ಮಾಡಿಕೊಳ್ಬಹುದು. ಹೊಟ್ಟೆ ಗ್ಯಾಸ್ಟ್ರಿಕ್ ಆಗಿರ್ಬಹುದು ಅಥವಾ ಅಸಿಡಿಟಿ ಆಗಿರ್ಬಹುದು, ಇದನ್ನ ಕೂಡ ಕಡಿಮೆ ಮಾಡ್ಕೊಳ್ಬಹುದು.
ಮೊದಲಿಗೆ ಇದನ್ನ ತುಂಬಾ ಜಾಸ್ತಿ ಹೊತ್ತು ಕುಳಿತುಕೊಳ್ಳಬಾರದು, ಯಾಕಂದ್ರೆ ಈ ರೀತಿ ಜಾಸ್ತಿ ಹೊತ್ತು ಕುಳಿತುಕೊಳ್ಳುವುದರಿಂದ ಕಾಲುಗಳಲ್ಲಿ ನೋವುಂಟಾಗುವ ಸಾಧ್ಯತೆ ಇರುತ್ತೆ. ಅದರಿಂದ ನಾವು ಮೊದಲು ಹತ್ತು ಸೆಕೆಂಡ್, ಆಮೇಲೆ ಇಪ್ಪತ್ತು ಸೆಕೆಂಡ್ ಈ ರೀತಿ ಜಾಸ್ತಿ ಮಾಡುತ್ತಾ ಹೋಗಿ ಐದು ನಿಮಿಷಗಳ ಕಾಲ ಕೂಡ ಕುಳಿತುಕೊಳ್ಬಹುದು. ಇದನ್ನ ಕಾಲುಗಳಲ್ಲಿ ನೋವಿದ್ದವರು ಮತ್ತೆ ಮತ್ತೆ ಮಂಡಿ ನೋವಿದ್ದವರು ಇದನ್ನ ಮಾಡದೇ ಇರುವುದು ಉತ್ತಮ. ಯಾಕಂದ್ರೆ ಈ ರೀತಿ ಕುಳಿತುಕೊಳ್ಳುವುದರಿಂದ ಕಾಲುಗಳ ಮೇಲೆ ಜಾಸ್ತಿ ಒತ್ತಡ ಬಿದ್ದು ಕಾಲು ನೋವು ಜಾಸ್ತಿ ಆಗುವ ಸಂಭವ ಕೂಡ ಇರುತ್ತೆ. ಇದರಿಂದ ಅವರು ಇದನ್ನ ಅವಾಯ್ಡ್ ಮಾಡಬಹುದು. ಇದೇ ರೀತಿಯ ಸುಲಭವಾದ, ಸಾಮಾನ್ಯವಾಗಿ ಎಲ್ಲರೂ ಮಾಡಬಹುದಾದಂತ ಯೋಗಾಸನಗಳು ಮತ್ತೆ ಅತ್ಯಂತ ಮಹತ್ವಪೂರ್ಣ ಆಸನಗಳನ್ನ ಮುಂದಿನ ಸಂಚಿಕೆಗಳಲ್ಲಿ ನೋಡೋಣ. ಅಲ್ಲಿಯವರೆಗೆ ನಮಸ್ಕಾರ.